ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಶತಮಾನೋತ್ಸವ ಸಮಾರಂಭಕ್ಕೆ ಉಪಮುಖ್ಯಮಂತ್ರಿ ಸೇರಿ ಸಚಿವರ ದಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ 13ರಂದು ಧಾರವಾಡ ರೆಡ್ಡಿ ಬ್ಯಾಂಕಿನ ನೂತನ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ. ರಾಜ್ಯದ ಪಟ್ಟಣ ಸಹಕಾರ ಬ್ಯಾಂಕುಗಳಲ್ಲಿ ಒಂದಾದ ಪ್ರತಿಷ್ಠಿತ ರೆಡ್ಡಿ ಸಹಕಾರ ಬ್ಯಾಂಕ್ ಇದೇ ದಿನಾಂಕ 13ರಂದು ಶತಮಾನೋತ್ಸವ ಸಂಭ್ರಮ ಆಚರಿಸಲಿದೆ. ಮಂಗಳವಾರ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ ಕೆ.ಎಲ್. ಪಾಟೀಲರು ಹಾಗೂ ಬ್ಯಾಂಕಿನ ನಿರ್ದೇಶಕರು, ಶಾಸಕರಾದ ಎನ್.ಎಚ್. ಕೋನರೆಡ್ಡಿ ಅವರು ಶತಮಾನೋತ್ಸವ ಸಂಭ್ರಮದ ವಿವರಗಳನ್ನು ನೀಡಿದರು. ರವಿವಾರ ಸಾಯಂಕಾಲ 4 ಗಂಟೆಗೆ ಬ್ಯಾಂಕಿನ ಪ್ರಧಾನ ಕಚೇರಿ ನೂತನ ಕಟ್ಟಡವನ್ನು ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಉದ್ಘಾಟಿಸುವರು. ನಂತರ ಬ್ಯಾಂಕಿನ ಸಂಸ್ಥಾಪಕರಾದ ಎಫ್.ಟಿ. ನಲವಡಿ ಮತ್ತು ಬ್ಯಾಂಕಿನ ಅಭಿವೃದ್ಧಿ ಹರಿಕಾರರಾದ ಸಹಕಾರ ರಂಗದ ಭೀಷ್ಮ ಕೆ.ಎಚ್. ಪಾಟೀಲರ ಪುತ್ಥಳಿಗಳ ಅನಾವರಣ ಮಾಡುವವರು ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಬ್ಯಾಂಕಿನ ಉಪಾಧ್ಯಕ್ಷರಾದ ಕೆ.ಬಿ. ನಾಯಕ್, ನಿರ್ದೇಶಕರಾದ ವಕೀಲ್ ವೈ.ಡಿ. ಕಾಮರೆಡ್ಡಿ, ವ್ಯವಸ್ಥಾಪನಾ ಸಮಿತಿ ಸದಸ್ಯರು ಹಾಗೂ ಬ್ಯಾಂಕಿನ ನಿರ್ದೇಶಕರು ಎ.ಜಿ. ಮುಳ್ಳೂರ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿ.ಆರ್. ನಾಗಾವಿ ಉಪಸ್ಥಿತರಿದ್ದರು.
ನಮ್ಮ ರೆಡ್ಡಿ ಸಹಕಾರ ಬ್ಯಾಂಕು 1914ರಲ್ಲಿ ಸೊಸೈಟಿಯಾಗಿ ಪ್ರಾರಂಭವಾಗಿ 21ರಲ್ಲಿ ಬ್ಯಾಂಕ್ ಅಂತ ಪರಿವರ್ತನೆಗೊಂಡು ಈಗ ನಾವು 110ನೇ ವರ್ಷದಲ್ಲಿ ಪದಾರ್ಪಣೆ ಮಾಡ್ತಾ ಇದ್ದೇವೆ. ನಮ್ಮ ಶತಮಾನೋತ್ಸವ ಸಮಾರಂಭವನ್ನು ನಾಳೆ ದಿನಾಂಕ 13/10/2024ರಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರು ಹಾಗೂ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು, ಕೆ.ಎನ್. ರಾಜಣ್ಣ ಸಹಕಾರ ಮಂತ್ರಿಗಳು, ಎಲ್ಲ ಸಚಿವರು ಎಚ್.ಕೆ. ಪಾಟೀಲ್ ನಿರ್ದೇಶನದ ನೇತೃತ್ವದಲ್ಲಿ ಈ ಸಮಾರಂಭವನ್ನು ಆಚರಿಸ್ತಾ ಇದ್ದೇವೆ. ಈ ಬಿಲ್ಡಿಂಗ್ ಕಟ್ಟಿ ಸುಮಾರು ಶತಮಾನೋತ್ಸವ ಸಲುವಾಗಿನೇ ಈ ಬಿಲ್ಡಿಂಗ್ ಕಟ್ಟಿದ್ವಿ. ಇದನ್ನು ಕಟ್ಟಿ ಸುಮಾರು ಈಗ 3-4 ವರ್ಷ ಆಯಿತು. ಅವಾಗಲೇ 2020 15/3/2020ಕ್ಕೆ ಇದರ ಉದ್ಘಾಟನಾ ಸಮಾರಂಭವನ್ನು ಇಟ್ಕೊಂಡಿದ್ವಿ. ಇಟ್ಕೊಂಡು ಎಲ್ಲ ಇದನ್ನು ತಯಾರಿ ಮಾಡಿದ ಹೊತ್ನಾಗ 13/3/2020ಕ್ಕೆ ಕೋವಿಡ್ ಇದಾಗಿ ಲಾಕ್ಡೌನ್ ಡಿಕ್ಲೇರ್ ಆಗಿದ್ದರಿಂದ ಇದು ಮುಂದೆ ಹೋಯಿತು ನಮ್ಮ ಬಿಲ್ಡಿಂಗ್ ಓಪನಿಂಗ್ ಸೆರೆಮನಿ. ಮತ್ತು ಈ ಬಿಲ್ಡಿಂಗ್ನಲ್ಲಿ ಸಂಸ್ಥಾಪಕರಾದ ಶ್ರೀ ಫಕೀರಪ್ಪಣ್ಣ ನಲ್ವಡಿ ಅವರು ಹಾಗೂ ನಂತರ ಸುಮಾರು 1959-60ರಿಂದ ಈ ಬ್ಯಾಂಕನ್ನು ಸಾಕಷ್ಟು ಇಡೀ ರಾಜ್ಯವ್ಯಾಪಿ ಬೆಳೆಸಿ ದೊಡ್ಡ ಇದನ್ನು ಕೊಟ್ಟಂತ ಸನ್ಮಾನ್ಯ ಶ್ರೀ ಕೆ.ಎಚ್. ಪಾಟೀಲ್ರ ಮೂರ್ತಿಗಳನ್ನು ಕೂಡ ನಾವಿಲ್ಲಿ ಇದನ್ನು ಮಾಡ್ತಾ ಇದ್ದೇವೆ. ಅದರದ ಅನಾವರಣನು ನಾಳೆ ಆಗ್ತಾ ಇದೆ 13ನೇ ತಾರೀಕಿಗೆ. ಅದಕ್ಕೆ 13ನೇ ತಾರೀಕಿಗೆ ಬಿಲ್ಡಿಂಗಿನ ಅನಾವರಣ, ಹೊಸ ಅವೆರಡು ಮೂರ್ತಿಗಳ ಅನಾವರಣ, ಹೊಸ ಬಿಲ್ಡಿಂಗ್ ಮತ್ತು ಶತಮಾನೋತ್ಸವ ಸಮಾರಂಭ, ಇವೆಲ್ಲದಕ್ಕೂ ನಾವು ಅಣಿಯಾಗ್ತಾ ಇದ್ದೇವೆ. ಅದಕ್ಕೆ ತಾವೆಲ್ಲರೂ ಇದನ್ನು ಮಾಡಬೇಕು. ಈ ಬ್ಯಾಂಕಿಗೆ ಸುಮಾರು ನಮ್ಮ ಬ್ಯಾಂಕ್ ನಡೆದಂಥದ್ದು ಇದನ್ನು ಪ್ರೆಸ್ ನೋಟ್ನಲ್ಲಿ ಎಲ್ಲ ಡಿಟೇಲ್ ಆಗಿ ಕೊಟ್ಟಿದೆ. ಮತ್ತು ಈಗ ಸುಮಾರು ಅವತ್ತೇನು ಬ್ಯಾಂಕ್ ಸ್ಟಾರ್ಟ್ ಆದಾಗ 2400 ರೂಪಾಯಿ ಶೇರ್ ಇತ್ತು 1914ರಲ್ಲಿ. ಈಗ ಅದು 20 ಕೋಟಿ 45 ಲಕ್ಷ ರೂಪಾಯಿ ಶೇರ್ ಆಗಿದೆ ಮತ್ತು 639 ಕೋಟಿ ಡಿಪಾಸಿಟ್ ಹೊಂದಿ 739 ಕೋಟಿ ನಮ್ಮ ದುಡಿಯುವ ಬಂಡವಾಳ ಇಟ್ಟುಕೊಂಡು ರಾಜ್ಯವ್ಯಾಪಿ ಅಂದರೆ ಸುಮಾರು 25 ಬ್ರಾಂಚು, ಒಂದು ಎಕ್ಸ್ಟೆನ್ಷನ್ ಕೌಂಟರ್, ಈ ಸೈಡ್ ಚಿತ್ರದುರ್ಗ, ಈ ಸೈಡ್ ಬಿಜಾಪುರ ಉತ್ತರ ಕರ್ನಾಟಕ ಭಾಗದಲ್ಲಿ, ಆಮೇಲೆ ಇಲ್ಲಿ ಹೂವಿನಡಗಲಿ, ಇವೆಲ್ಲ ಇದನ್ನೆಲ್ಲ ಸೇರಿಸಿ ಸುಮಾರು 25 ಶಾಖೆ ಮತ್ತು ಒಂದು ವಿಸ್ತೀರ್ಣ ಇದು ಮಹಿಳಾ ವಿಸ್ತೀರ್ಣ ಕೌಂಟರನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಬ್ಯಾಂಕಿನ ಫಕೀರಪ್ಪನ ನಲ್ಲೂರಿಯವರು 14ರಲ್ಲಿ ಸ್ಥಾಪಿಸಿದಾಗ ಅವ್ರ ಜೊತೆಗೆ ಅವಾಗಿನ ಸಮಾಜ ಧುರೀಣರು ಎಲ್ಲರೂ ಸೇರಿ ನಂತರ ದಿವಂಗತ ಆರ್.ಎಂ. ಪಾಟೀಲ್ ಹಿಂದೆ ದಿವಂಗತ ಆರ್.ಎಂ. ಪಾಟೀಲ್ರು ಅವಾಗಿನ ಗೃಹ ಸಚಿವರಾಗಿದ್ದವರು 1957ರಲ್ಲಿ. ಅವರು ಸಹಿತ ಈ ಬ್ಯಾಂಕಿಗೆ ಮ್ಯಾನೇಜಿಂಗ್ ಡೈರೆಕ್ಟರ್ ಹಾಗೂ ಡೈರೆಕ್ಟರ್ ಅಂತ ಸೇವೆ ಸಲ್ಲಿಸಿದ್ದಾರೆ. ಅದೇ ರೀತಿ ಅವಾಗಿನ ನಂತರದ ಸಚಿವರಾದ ಆರ್.ಎಸ್. ಪಾಟೀಲ್ರು, ಬಿ.ಆರ್. ಯಾವಗಲ್ ಅವರು, ಬಿ.ಎಸ್. ಪಾಟೀಲ್ ಸಾಸ್ನೂರವರು, ಆಮೇಲೆ ಕೆ.ಬಿ. ಕೋಳಾಡ್ ಅವರು, ಅಶ್ವಥ್ ರೆಡ್ಡಿ ಅವರು, ಇವರೆಲ್ಲರೂ ನಮ್ಮ ಬ್ಯಾಂಕಿನ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿ ನಂತರ ಅನೇಕ ಹುದ್ದೆಗಳನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿ ಸಾಕಷ್ಟು ಜನ ಇನ್ಕ್ಲೂಡಿಂಗ್ ನಮ್ಮ ಕೋನ್ ರೆಡ್ಡಿ ಅವರು ಈಗ ಸದ್ಯಕ್ಕೆ ನಮ್ಮ ಬ್ಯಾಂಕಿನ ನಿರ್ದೇಶಕ ಮಂಡಳಿಯಲ್ಲಿ ಒಬ್ಬ ಮಂತ್ರಿಗಳು, ಒಬ್ಬರು ಶಾಸಕರಿದ್ದಾರೆ, ಕೋನ್ ರೆಡ್ಡಿ ಅವರು ಮತ್ತು ನಮ್ಮ ಎಚ್.ಕೆ. ಪಾಟೀಲ್. ಎಚ್.ಕೆ. ಪಾಟೀಲ್ರು ಸುಮಾರು 77, 78ರಿಂದ ಈ ಬ್ಯಾಂಕಿನ ನಿರ್ದೇಶಕರಾಗಿ ಇವತ್ತಿನವರೆಗೂ ಮುಂದುವರೆದಿದ್ದಾರೆ. ಅವಾಗ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದರು. ನಂತರ ನಮ್ಮ ಬ್ಯಾಂಕಿನಿಂದ ಅವರು ಮಹಾರಾಷ್ಟ್ರ ಸ್ಟೇಟ್ ಫೆಡರೇಷನ್ಗೆ ಅಧ್ಯಕ್ಷರಾಗ್ತಾ ಇದ್ದಾರೆ. ಅದೇ ಬ್ಯಾಂಕ್ ನಮ್ಮ ಇದ್ರ ರಿಪ್ರೆಸೆಂಟೇಟಿವ್ ಅಂತ ಹೇಳಿ ಹಾಗೂ ಮೊದಲ ಅಧ್ಯಕ್ಷರು, ಈಗ ಡೈರೆಕ್ಟರ್ ಅಷ್ಟೇ ಇದ್ದಾರೆ. ಹಿಂಗಾಗಿ ನಮ್ಮ ಬ್ಯಾಂಕ್ ಅವರು ಅಲ್ಲೆಲ್ಲ ನ್ಯಾಷನಲ್ ಫೆಡರೇಷನ್ನು, ಸ್ಟೇಟ್ ಫೆಡರೇಷನ್ ಇರೋದ್ರಿಂದ ಇಡೀ ಸ್ಟೇಟು, ದೇಶದ ತುಂಬ ಎಲ್ಲ ಬ್ಯಾಂಕಿನ ಹೆಸರು ಚೆನ್ನಾಗಿ ಪ್ರಸಾರಗೊಂಡಿದೆ. ಅದಕ್ಕಾಗಿ ನಾವು ಈ ಶತಮಾನೋತ್ಸವ ನಾಳೆ ಆಚರಿಸ್ತಾ ಇದ್ದೇವೆ 13ನೇ ತಾರೀಕಿಗೆ. ತಾವೆಲ್ಲರೂ ನಮ್ಮ ಬ್ಯಾಂಕಿನ ಹಿತೈಷಿಗಳಿದ್ದು ಈ ಶತಮಾನೋತ್ಸವ ಪಾಲ್ಗೊಳ್ಳಬೇಕು. ಇದನ್ನ ಎಲ್ಲ ನಮ್ಮ ಸಮಾಜಕ್ಕೆ ಇವರಿಗೆ ಇದನ್ನ ತಮ್ಮ ಪತ್ರಿಕಾ ಇದರ ಮೂಲಕ ತಿಳಿಸಬೇಕು ಅಂತ ವಿನಂತಿ. ವರ್ಷ ವರ್ಷಕ್ಕೆ ಲಾಭ ಇರ್ತದೆ. ಒಂದ ಇಲ್ಲಿ ಅಲ್ಲಿಂದ ಇಲ್ಲಿವರೆಗೆ ಲಾಭ ಅಂತ ಕ್ಯಾಲ್ಕುಲೇಟ್ ಮಾಡ್ತಾರೆ.
Every year.
Every year ಲಾಭ ಮಾಡ್ತದೆ. ಈಗ ಮೊನ್ನೆ ಇಯರ್ ಎಂಡ್ಗೆ 3 ಕೋಟಿ 14 ಲಕ್ಷ after deduction of income tax ಇದನ್ನೆಲ್ಲ ಸೇರಿ 30% ಇನ್ಕಮ್ ಟ್ಯಾಕ್ಸ್.
25 ಏನು ಅಂತಂದ್ರೆ?
25 ಬ್ರಾಂಚ್.
27 ಒಟ್ಟು.
ಇಲ್ಲಿ 25 ಬ್ರಾಂಚು, ಒಂದು ಎಕ್ಸ್ಟೆನ್ಷನ್ ಕೌಂಟರ್.
ಒಂದು
ಅಂದ್ರೆ 3 ವರ್ಷದ ಮೇಲೆ ಆಯ್ತು ಬ್ಯಾಂಕ್ ಏರಿಯಾಗಿ.
ಹೌದೌದು.
ಕಂಪೇರಿಂಗ್ ಟು KVG banking ನೋಡಿದ್ರೆ ನಿಮ್ದು ಜಾಸ್ತಿ ವೈಡ್ನಿಂಗ್ ಹೋಗಿಲ್ಲ, ನೀವು ಜಾಸ್ತಿ ಬ್ರಾಂಚಸ್ ಮಾಡಿಲ್ಲ.
ಈಗ ಅದು ಶೇರ್ ಹೋಲ್ಡರ್ಸ್ ಅದಾರ ಅಂತ ಇದ್ವಿ. ಇದರಲ್ಲಿ 80% share holders agriculturist ಅದ. ಯೂಶಲಿ ಅರ್ಬನ್ ಬ್ಯಾಂಕ್ಸ್ನಾಗ ಶೇರ್ ಹೋಲ್ಡರ್ಸ್ ಅಗ್ರಿಕಲ್ಚರಿಸ್ಟ್ರು ಕಡಿಮೆ, ವ್ಯಾಪಾರಸ್ಥರು ಇವರು ಇಂಥವ್ರು ಇರ್ತಾರೆ. ನಮ್ಮ ಬ್ಯಾಂಕ್ ಇದು 14ನೇ ಇಸ್ವಿ ಕಟ್ಟಿದವಾಗನ ರೈತರ ಕಟ್ಟಿದ್ದು, ಅವರೇ ಇರೋದ್ರಿಂದ ಅಗ್ರಿಕಲ್ಚರಿಸ್ಟ್ 70% ಶೇರ್ ಹೋಲ್ಡರ್ಸ್ ಇರೋದ್ರಿಂದ ನಾವು ನೇರವಾಗಿ ಅಗ್ರಿಕಲ್ಚರ್ ಆಪರೇಷನ್ಸ್ಗೆ ಕೊಡಕ್ ಬರೋದಿಲ್ಲ. ಅದಕ್ಕೆ ಅಲೈಡ್ ಅಗ್ರಿಕಲ್ಚರ್ ಆಪರೇಷನ್ಸ್ಗೆ ಕೊಡ್ತಾ ಇದೀವಿ. ಅಗ್ರಿಕಲ್ಚರಿಸ್ಟ್ ಮನೆ ಕಟ್ತಿದ್ರೆ ಕೊಡ್ತೀವಿ, ಅವ ಟ್ರ್ಯಾಕ್ಟರ್ ತಗೊಂತಿದ್ರೆ ಕೊಡ್ತೀವಿ, ಕಾರ್ ತಗೊಂಡ್ರೆ ಕೊಡ್ತೀವಿ, ಇಂಥವೆಲ್ಲದಕ್ಕೂ ಕೊಡ್ತಾ ಇದ್ದೇವೆ.
ರಿಕವರಿ ಇದೆ?
Recovery 0 NPA, 7% gross NPA.
ಇದು ಕೊಡ್ತೀನಿ, ಲೋನ್ ಕೊಡ್ತೀನಿ ಅಂದಾಗ ಎಷ್ಟು ವರ್ಷ ಐತಿ ಇವಾಗ?
Any community.
ರೆಡ್ಡಿ ಅಂದ್ರೆ ರೆಡ್ಡಿ ಅಷ್ಟೇ ಮೆಂಬರ್.
ಸಂಸ್ಥಾ ಅಲ್ಲಲ್ಲ, ಕಟ್ಟಿದವರು ನಮ್ಮ ಸಮಾಜದವ್ರು ಅಷ್ಟೇ.
ಜಾತಿಯವರು ಅದಾರ.
ನಮ್ಗೆ ಚಿಂತಿಲ್ಲ, ನೀವು ಮೆಂಬರ್ಶಿಪ್ ಸಾಲ ಸಿಗ್ತದೆ. ಈ ದೊಡ್ಡ ದೊಡ್ಡ ಆಚಾರ ಮಾರಕ್ ಕೂತಿದ್ರೆ.
ಅಂದ್ರ ರೆಡ್ಡಿ ಸಹಕಾರ ಬ್ಯಾಂಕ್ ನಿಯಮಿತ ಧಾರವಾಡದ ಶತಮಾನೋತ್ಸವದ ಕಾರ್ಯಕ್ರಮದ ಕುರಿತು ನಮ್ಮ ಬ್ಯಾಂಕಿನ ಚೇರ್ಮನ್ ಅಂತ ಸನ್ಮಾನ್ಯ ಕೆ.ಎಲ್. ಪಾಟೀಲ್ ಸಾಹೇಬರು ಸವಿಸ್ತಾರವಾಗಿ ತಮಗೆ ಮಾಹಿತಿಯನ್ನು ನೀಡಿದ್ದಾರೆ. ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಅಂತ ಕೆ.ಬಿ. ನಾಯಕ್ ವಕೀಲರು, CEO ನಾಗರವರು, ಅದೇ ರೀತಿಯಾಗಿ ಹಿರಿಯ ನಿರ್ದೇಶಕ ಅಂತ ವಿ.ಡಿ. ಕಾಮರೆಡ್ಡಿ ವಕೀಲರು, ಮೂರೂರು ಅವರು ಕೂಡ ಇದ್ದಾರೆ. ನಾ ಇಷ್ಟೇ ಹೇಳ್ತಕ್ಕಂಥದ್ದು, 13ನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಅದೇ ರೀತಿಯಾಗಿ ಉಪಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು, ಕೇಂದ್ರ ಸಚಿವರಂತ ಪ್ರಹ್ಲಾದ್ ಜೋಶಿ ಸಾಹೇಬ್ ಸೇರಿದಂಗೆ ಸನ್ಮಾನ್ಯ ಎಚ್.ಕೆ. ಪಾಟೀಲ್ ಸಾಹೇಬ್ ನೇತೃತ್ವದಲ್ಲಿ ಭಾಳ ಜನ ಕೋಆಪರೇಟಿವ್ ಮಿನಿಸ್ಟ್ರು ಎಲ್ಲರೂ ಒಂದು ಐದಾರು ಮಂದಿ ಮಂತ್ರಿಗಳು ಬಂದು ಭಾಗವಹಿಸ್ತಾರೆ. ಇದೊಂದು ಬಹಳ ಗೌರವಯುತವಾದಂಥದ್ದು. ಉತ್ತರ ಕರ್ನಾಟಕದಲ್ಲಿ ರೆಡ್ಡಿ ಬ್ಯಾಂಕ್ ತನ್ನದೇ ಆದಂಥ ಒಂದು ಹೆಸರನ್ನು ಇಟ್ಕೊಂಡದ್ದು. 27 ಬ್ರಾಂಚಲ್ಲಿ ಒಂದು ಎಕ್ಸ್ಟೆನ್ಷನ್ ಕೌಂಟರ್ ಅಂತ ಒಂದು ದೊಡ್ಡ ವಹಿವಾಟನ್ನು ಮಾಡೋದ್ರ ಮೂಲಕ ಜನರು ವಿಶ್ವಾಸ ಗಳಿಸ್ತಕ್ಕಂಥದ್ದು. ಇದೊಂದು ಬಿಲ್ಡಿಂಗ್ ಶತಮಾನೋತ್ಸವದ ಇದಕ್ಕನ ಕಟ್ಟಿದೇವು. ಅವತ್ತ ಎಲ್ಲ ನೀವು ತಯಾರಿ ಮಾಡ್ಕೊಂಡಿದ್ದೀವಿ ನೋಡಿದ್ರೆ ಇಮಿಡಿಯೇಟ್ ಆಗಿ ಕರೋನಾ ಬಂದಕ್ಕೆ ಅದು ಮುಂದೆ ಹೋಯ್ತು. ಆದ್ರೆ ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಫಸ್ಟ್ 3:45ಕ್ಕೆ ಈ ಬಿಲ್ಡಿಂಗ್ ಬರ್ತಾರೆ. ಇದರ ಉದ್ಘಾಟನೆ ಮಾಡಿ ಆ ಮೂರ್ತಿಗಳಿಗೆ ಅನಾವರಣ ಮಾಡಿ, ಅಂದ್ರೆ ಅವ್ರನ್ನ ಶಂಕುಸ್ಥಾಪನೆಗೆ ಮಾಡೈತೆ ಮೊದ್ಲಕ್ಕೆ ಈಗ ಅನಾವರಣ ಮಾಡಿ ಇದ್ರ ಕಾರ್ಯಕ್ರಮವನ್ನ ವೇದಿಕೆ ಕಾರ್ಯಕ್ರಮ ನಮ್ಮ ಕಲಾಕ್ಷೇತ್ರದಲ್ಲಿ ಮಾಡ್ತೇವೆ ಧರ್ಮಸ್ಥಳದ್ದು. ಅದಕ್ಕೆ ಅಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿವಿ. ತಮ್ಮ ಸಹಕಾರ ಇರ್ಬೇಕು ಅನ್ನೋದಕ್ಕೆ ಇವತ್ತು ಮೊದಲ ಸವಿಸ್ತಾರವಾಗಿ ಮಾಹಿತಿ ಎಲ್ಲ ಕೊಟ್ಟೇವಿ. ಸನ್ಮಾನ್ಯ ಎಚ್.ಕೆ. ಪ್ರಸಾದ್ ನೇತೃತ್ವದಲ್ಲಿ ಬಹಳ ಅದ್ಭುತವಾಗಿ ಬ್ಯಾಂಕ್ ನಡ್ಸ್ಕೊಂಡ್ ಬಂದೀವಿ. ಕೇಂದ್ರ RBI guidelines follow ಮಾಡ್ಕೋತ ಹೇಳಿದ್ರ ಈಗ ನಾನು ಸನ್ಮಾನ್ಯ ಎಚ್.ಕೆ. ಪ್ರಸಾದ್ ಅವರು ಒತ್ತಾಯ ಮಾಡಿ ಲೋನ್ ಕೊಡ್ತಿದ್ದು ಕೆಲವು ಕರೆ ಅದಾವ. ಆದ್ರೆ ರಿಕವರಿ ಮಾಡ್ತಕ್ಕಂಥದ್ದು ಭಾಳ ಕಷ್ಟ ಇದೆ. ಅಕಸ್ಮಾತ್ ರಿಕವರಿ ಆಗ್ಲಿಕ್ಕಂದ್ರೆ ಬ್ಯಾಂಕ್ ಉಳಿದಿಲ್ಲ. ಇವತ್ತಿನ ಪರಿಸ್ಥಿತಿಯಲ್ಲಿ ಉತ್ತರ ಕರ್ನಾಟಕದಲ್ಲಿ ಕೆಲವು ಬ್ಯಾಂಕ್ಗಳ ಪರಿಸ್ಥಿತಿ ಏನಾಗೈತೆ ನಾವು ನೋಡೇವಿ. ಆದ್ರೆ ಬಹಳ ನಮ್ಮಲ್ಲೆಲ್ಲರೂ ಒಂದ್ 7 ಮಂದಿ ವಕೀಲರು ಅದಾರ. ನಮ್ಮ ಆಡಳಿತ ಮಂಡಳಿ ಇಷ್ಟು ಒಳ್ಳೆ ರೀತಿ ಕೆಲಸ ಮಾಡ್ತೈತಂದ್ರೆ ಯಾರ ಮಾತು ಕೇಳಂಗಿಲ್ಲ. ಅದು ಬರ್ತೈತಂದ್ರೆ ಕೊಡ್ತೀವಿ, ಇಲ್ಲಿಕ ಕೊಡಂಗಿಲ್ಲ ರಿಕವರಿನ. ಆ ತರ ಸಿಸ್ಟಮೆಟಿಕ್ ಆಗಿ ಬಂದೀವಿ. ಎಲ್ಲ ಕಡೆ ಇವತ್ತು ಹುಬ್ಳಿ ಧಾರವಾಡದಾಗ ಲೋನ್ ಕೊಟ್ಟಿವಿ, ಬೇರೆ ಕೊಟ್ಟಿವಿ, ದಾವಣಗೆರೆ ಕೊಟ್ಟಿವಿ, ಬೆಂಗಳೂರು ಮೈಸೂರಿಗೂ ಕೊಟ್ಟಿವಿ ಕೆಲವು ಕೇಳಿದವ್ರಿಗೆ. ಬಟ್ ಪಾರ್ಟಿ ಚಲೋ ಇರ್ಬೇಕು, ಒಳ್ಳೆ ತುಂಬತಕ್ಕಂಥ ಒಂದು ವ್ಯವಸ್ಥೆ ಇರ್ಬೇಕು ಅನ್ನೋದಕ್ಕೆ ಇವತ್ತು ನಾವೆಲ್ಲ ಬೆಳೆಸ್ಕೊಂಡ್ ಬಂದೀವಿ. ಇದ್ರ ಬೆಳೀಲಿಕ್ಕೆ ಕಾರಣ ಅಂದ್ರೆ ಹಿಂದೆ FT Naludi ಅವರು ಏನಿದು ಸೊಸೈಟಿ ಅಂತ ಪ್ರಾರಂಭ ಮಾಡಿದ್ರು. ಮುಂದೆ ಸನ್ಮಾನ್ಯ KS Patil ಸಾಹೇಬ್ರು ಅವತ್ತ ಅವ್ರ ನೇತೃತ್ವದಲ್ಲಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಬೆಳ್ಕೊಂಡು ಬಂದದೆ. ಮುಂದೆ ಸನ್ಮಾನ್ಯ HK Patil Saheb ನೇತೃತ್ವದಲ್ಲಿ ಬೆಳ್ಕೊಂಡ್ ಬಂದದೆ. ಬಹಳ ಜನ ಅದಕ್ಕೆ ಸಹಕಾರಿಗಳು ಸಹಕಾರ ಮಾಡ್ರ, ಅವರೆಲ್ಲರ ಹೆಸರು ತಗೊಂಡೋದ್ರೆ ಈಗಾಗಲೇ ಸಾವಿರ ನಾವು ರಿಪೀಟ್ ಮಾಡಕ್ ಹೋಗಲ್ಲ. ಒಂದು ಒಳ್ಳೆ ಬ್ಯಾಂಕ್ ಆಗಿ ಹೊರಹೊಮ್ಮಿದೆ. ಉತ್ತರ ಕರ್ನಾಟಕದಲ್ಲಿ ತನ್ನದೇ ಆದಂತ ಒಂದು ಗೌರವ ಇಟ್ಕೊಂಡು ಎಲ್ಲಾ ಸಮಾಜಕ್ಕೂ ಲೋನ್ ಕೊಡ್ತಕ್ಕಂಥ ತೀರ್ಮಾನ ಕೊಡ್ತೇವೆ ನಾವು. ಇಂಥ ಸಮಾಜ ಏನಾಗಿಲ್ಲ ಸರ್ವದ ಹೆಸರು ಮಾತ್ರ ರೆಡ್ಡಿ ಬ್ಯಾಂಕ್, ಬಟ್ ಲೋನ್ ಕೊಡೋದು ನಾವು ಎಲ್ಲರಿಗೂ ಕೊಡ್ತೇವೆ ಅಂದ್ರೆ ಈಗಾಗಲೇ ಚೇರ್ಮನ್ ಹೇಳ ಇಷ್ಟು ವಿಷಯ ತಮ್ಮ ಗಮನಕ್ಕೆ ತಂದು ತಾವು ಸರಿಯಾಗಿ ವರದಿ ಮಾಡ್ಬೇಕು. ಮತ್ತು ತಮಗೇನು ಈ ವಿಷಯ ನಂತರ ಮಾತಾಡ್ತೇನೆ, ಅದಕ್ಕೆ ನಾವೆಲ್ಲ ಸಹಕಾರ ಮಾಡ್ಲಿಕ್ಕೆ ತಯಾರು ಅಂತ ಮಾತನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ.
ಎಲ್ಲ ಲೋನ್ಗೆ ಡಿಪಾಸಿಟ್ಗೆ
7.75, senior 5, 8.25.
2019ರಾಗ ನಿಮ್ದು 19-20ರಾಗ 64,000 ಇತ್ತು ಸದಸ್ಯತ್ವ. ಈಗ 35,000. ಏನ್ ಸರ್, ಯಾಕೆ ಕಡಿಮೆ ಆಗೈತೆ?
ಇದು ರೆಗ್ಯುಲರ್ ಸದಸ್ಯತ್ವ 35,000, 64,000 ಅವಾಗ.
ಮೂಲಕ ಸಲ್ಲಿಸ್ತೇನೆ ಅಂತಿದ್ದು ಅರಣ್ಯ ಇಲಾಖೆಯಿಂದ ರಾಜ್ಯ ಸರ್ಕಾರದಿಂದ ಕಳಸ ಮತ್ತು ಬಂಡೂರು ಎರಡು ಸಬ್ಮಿಟ್ ಮಾಡಿ ಮಾನ್ಯ ಅದು ಸಭೆ ಇದೆ. ಆ ಸಭೆಯಲ್ಲಿ ನನಗೆ ಮೊನ್ನೆ ಪ್ರಹ್ಲಾದ್ ಜೋಶಿ ಸಾಹೇಬ್ಗೂ ಮನವಿ ಮಾಡಿದ್ವಿ, ಒಂದು 3-4 ಮಂದಿ MLAಗಳು ಕೂಡ ಚರ್ಚೆ ಮಾಡಿ ನನಗನ್ಸುತ್ತೆ ಈ ಸಲ ಮಂಡಳಿ ಸಭೆಯಲ್ಲಿ 100% ಅದು ಪಾಸ್ ಆಗಿ ಬರ್ತಂತ ನನಗೆ ವಿಶ್ವಾಸ ಇದೆ. ಯಾಕಂದ್ರೆ ರಾಜ್ಯ ಸರ್ಕಾರ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಸನ್ಮಾನ್ಯ DK Shivakumar ಸಾಹೇಬ್ರು ಅದಾಗಲೇ ಟೆಂಡರ್ ಕರೆದ್ಬಿಟ್ಟೇವೆ. ಈಗ ಕಾಮಗಾರಿ ಸ್ಟಾರ್ಟ್ ಮಾಡೋದು ಮಾತ್ರ ಬಾಕಿ. ಮಳಿ ಹೋದಕ್ಕೆ ಕಾಮಗಾರಿ ಸ್ಟಾರ್ಟ್ ಮಾಡ್ತೀವಿ. ಕೇಂದ್ರ ಸರ್ಕಾರಕ್ಕೂ ನಾವು ಮನವಿ ಮಾಡ್ತೇನೆ, ವನ್ಯಜೀವಿ ಮಂಡಳಿಗೂ ನಾವು ಮನವಿ ಮಾಡ್ತೇನೆ. ನಮ್ಮ ಸರ್ಕಾರದ ಇದೇನು ಯೋಜನೆ ಇದೆ ಅದನ್ನ ಮಂಜೂರು ಮಾಡ್ಬೇಕಂತ ಮನವಿ ಮಾಡ್ತೇನೆ.
ಅನುಮತಿ ಕೊಟ್ಬಿಟ್ರೆ ಮುಗೀತದ.
ಏನಿದೆ?
ಈಗ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಮಾತು ಕೊಟ್ಟಾರ, ನೀವು ಅದೇನು ಮುಚ್ಚಿಡಕ್ಕಾಗಿಲ್ಲ, ಏನೋ ಮಾಡಿ ನಾ ಮಾಡಿಸ್ಕೊಡ್ತೀನಿ, ಸ್ವಲ್ಪ ವೇಟ್ ಮಾಡಿದ್ರು, ವೇಟ್ ಮಾಡಿವಿ. ಈ ಸಲ ಏನೇನ್ ಬೇಕಂತ ನನಗೆ ಹೇಳಿದ್ರು ಅವರು. ಅದನ್ನ ಈ ಪ್ರೋಟೋಲ್ದಾಗ ನಾವು ಈಶ್ವರ್ ಖಂಡ್ರೆ ಅವರು, ನಾನು, ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸರ್, ಈವನ್ ಸಿದ್ದರಾಮಯ್ಯ ಸಾಹೇಬ್ ಕಡೆದ 2 ಪತ್ರ ಬರ್ತೇನೆ ಮೊನ್ನೆ, ನೀವು ನೋಡಿರ್ಬೋದು. ಆ ಎಲ್ಲ ಪತ್ರ ಈಗೆಲ್ಲ ಪಾಸಿಟಿವ್ ರಿಸಲ್ಟಿಗೆ ಬಂದಿದೆ, ಮತ್ತೆ ನೆಗೆಟಿವ್ ಯಾಕೆ ಚರ್ಚೆ ಮಾಡೋದು?